Hi my YouTube families, good morning, welcome back to Veena Pinku Kannada channel. ನಾನು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಸಿಕ್ಸ್ ಟ್ವೆಂಟಿ ಫೈವ್. ಆ್ಯಕ್ಚುಲಿ ನಾನು ಐದು ನಲವತ್ತೈದಕ್ಕೆ ಎದ್ದೆ. ನನಗೆ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಮುಖ ವಾಶ್ ಮಾಡಲಿಲ್ಲ ಅಂದರೆ ನಂಗೆ ಕಿಚನ್ಗೆ ಹೋಗೋಕೆ ಸಮಾಧಾನನೇ ಆಗಲ್ಲ. ಸೊ ಹಂಗಾಗಿ ಇಪ್ಪತ್ತೆಂಟು ಗುರುವಾರ ನಾನು ಇವಾಗ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಫುಲ್ಲು ಚಳಿ ಚಳಿ ಇದೆ. ಎಷ್ಟು ಚಳಿ ಇದೆ ಅಂದರೆ ಆವಾಗಲೇ ಎದ್ದೆ ನಾನು. ಆದರೆ ಧರ್ಮು ಫಸ್ಟ್ ಶಿಫ್ಟ್ ಹೋಗ್ಬೇಕಲ್ವ, ಎದ್ದು ಎಷ್ಟು ಫೈವ್ ಟೆನ್ಗೇನು ಎದ್ದು ಹೋದ್ರವರು. ನಾನಿವಾಗ ಬಿಸಿ ನೀರು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಚಳಿ ಚಳಿ, ಹೊರಗಡೆ ತುಂಬ ಚಳಿ ಇದೆ. ಬನ್ನಿ ತೋರಿಸ್ತೀನಿ ಹೊರಗಡೆ ಎಷ್ಟು ಚಳಿ ಇದೆ ಅಂದರೆ ಗಡಗಡ ಅಂತ ನಡಗಬೇಕು, ಆ ಥರ ಅನ್ನಿಸ್ತೈತೆ. ಫಸ್ಟು ರೂಮಲ್ಲಿ ಕರೆಂಟ್ ಆಫ್ ಮಾಡಿಬಿಡೋಣ, ಸುಮ್ಮನೆ ವೇಸ್ಟ್ ಅಲ್ವಾ. ಈ ಹೊರಗಡೆ ಫುಲ್ಲು ವೆದರು ಚಳಿ ಚಳಿ ಆಗ್ತಾ ಇದೆ, ಹೊರಗಡೆ ಬರೋಕ್ಕೂ ಆಗ್ತಾ ಇಲ್ಲ. ಹಾಗೆ ಆಂಟಿ ಪೂಜೆಗೆ ಯಾರೋ ಒಬ್ಬರು ಆಂಟಿ ಹೂವು ಕುಯ್ಕೋತಾ ಇದ್ದಾರೆ. ಬನ್ನಿ ಬನ್ನಿ, ನಮ್ಮದು ಟೈಮ್ ಆಗುತ್ತೆ, ನಾವು ಬೇಗ ಬೇಗ ಏನಾದರೂ ರೆಡಿ ಮಾಡಿಬಿಡೋಣ. ಕಡೆ ಫುಲ್ಲು ಐಸ್ ಥರ ಅನ್ನಿಸ್ತೈತೆ ನನಗಂತೂ. ಆ ಚಳಿ ತಡೆಯೋಕ್ಕಾಗ್ತಿಲ್ಲ. ಬೆಳಗ್ಗೆ ಎದ್ದು ಏನು ಕೆಲಸನೂ ಮಾಡೋಕ್ಕಾಗಲ್ಲ ಅಪ್ಪ, ಸುಮ್ಮನೆ ಬೆಡ್ಶೀಟ್ ಹಾಸ್ಕೊಂಡು ಮಲ್ಕೊಬಿಡೋಣ ಅನಿಸುತ್ತೆ. ಸೊ ಬನ್ನಿ ನಮ್ಮ ಕೆಲಸನ ಸ್ಟಾರ್ಟ್ ಮಾಡೋಣ. ನಾನಿವಾಗ ಫಸ್ಟು ಚಪಾತಿ ಹಿಟ್ಟು ನಾನು ನಾದ್ಕೊಬಿಡ್ಬೇಕು ಫಸ್ಟು. ಅದನ್ನು ಮಾಡಿ ನೆಕ್ಸ್ಟು ಬಾಜಿ ಮಾಡಿಡಬೇಕು. ಅದಾದಮೇಲೆ ನನ್ನ ಮಗ ಎದ್ದೇಳ್ತಾನೆ, ಸ್ಕೂಲ್ಗೆ ಹೋಗಬೇಕು, ಅವನಿಗೆ ರೆಡಿ ಮಾಡಬೇಕು, ಅವನಿಗೆ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಅವನೇನಿರುತ್ತೋ ಅದೆಲ್ಲ ರೆಡಿ ಮಾಡಿ ಬೇಗ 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 ಫಾಸ್ಟಾಗಿ ಮಾಡಿಕೊಡ್ಬೇಕು. ಮಲಗಿದ್ದಾರೆ, ಕರೆಂಟ್ ಆನ್ ಮಾಡಿದ್ರೆ ಮತ್ತೆ ಎದ್ದೇಳ್ತಾರೆ, ನಾ ಸೌಂಡ್ಗೆ ಕೂಡ ಎದ್ಬಿಡ್ತಾರೆ ಅಂತ ಭಯ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ಈ ನೀರೆಲ್ಲ ಖಾಲಿ ಮಾಡಿಬಿಡ್ತೀನಿ, ಓಕೆನಾ? ಸೊ ನಾನಿಲ್ಲಿ ಚಪಾತಿ ಮಾಡೋಕ್ಕೆ ಅಂತ ಹೇಳಿ ಹಸಿಟ್ಟು ಫಸ್ಟೇ ಹಾಕ್ಕೊಂಬಿಟ್ಟಿದ್ದೀನಿ ಬೌಲ್ಗೆ. ಸೊ ಈ ಬೇಸನ್ಗೆ ಹಸಿಟ್ಟು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು, ತುಂಬ ಗಟ್ಟಿನೂ ಅಲ್ಲ ತುಂಬ ತೆಳುನೂ ಅಲ್ಲ, ನೋಡಿಕೊಂಡು ನೀರು ಹಾಕ್ಕೊಂಡು ಇದನ್ನು ನೀಟಾಗಿ ಕಲಿಸ್ಕೊಂಬಿಡೋಣ. ನಾನು ಬಿಸಿನೀರು ತೊಗೊಂಡಿದ್ದೀನಿ ಇಲ್ಲಿ, ನಾನು ತಣ್ಣೀರು ತಗೊಂಡಿಲ್ಲ. ಏಕೆಂದರೆ ತಣ್ಣೀರು ತಗೊಂಡ್ರೆ ಆಮೇಲೆ ಒಂಥರ ಗಟ್ಟಿ ಅನಿಸುತ್ತೆ. ಏಕೆಂದರೆ ಮೊದಲೇ ಇವಾಗ ನೀರು ಫುಲ್ಲು ಕೋಲ್ಡ್ ಕೋಲ್ಡ್ ಇರುತ್ತೆ. ಹಾಗಾಗಿ ನಾನು ಬಿಸಿನೀರು ತೊಗೊಂಡಿದ್ದೀನಿ, ಬೇಗನೂ ಆಗು ಆಗಬೇಕು, ಸಾಫ್ಟ್ ಆಗುತ್ತೆ. ಬಿಸಿ ನೀರು ಯೂಸ್ ಮಾಡಿದ್ರೆ ಸಾಫ್ಟ್ ಆಗುತ್ತೆ ಚಪಾತಿ. ಅದಕ್ಕೆ ಇದನ್ನೆಲ್ಲ ಕಲಿಸ್ಬಿಡ್ತೀನಿ ಬೇಗ ಬೇಗ. ಈಗ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕಿ ನೀಟಾಗಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಡ್ತೀನಿ ಇದನ್ನ. ಆಯಿತು. ಇದ್ರ ಮೇಲ್ಗಡೆ ಇವಾಗ ಒಂದು ತಟ್ಟೆ ಮುಚ್ಚಿಟ್ಬಿಡ್ತೀನಿ. ಸೊ ನಾನಿವತ್ತು ಚಪಾತಿಗೆ ಕಾಂಬಿನೇಷನ್ ಆಗಿ ಬೆಂಡಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ಬೆಂಡಿ ಫ್ರೈನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಸುಮಾರು ಅರ್ಧ ಕೆ ಜಿಗಿನ್ನ ಜಾಸ್ತಿನೇ ಐತೆ, ಏಕೆಂದರೆ ಬಾಕ್ಸ್ಗೆ ಮತ್ತು ತಿನ್ನೋಕ್ಕೆ ಎರಡಕ್ಕೂ ಬೇಕಲ್ವ. ಅದಕ್ಕೆ ನಾನು ಒಂದು ಅರ್ಧ ಕೆ ಜಿಗಿನ್ನ ಜಾಸ್ತಿ ತೊಗೊಂಡಿದ್ದೀನಿ. ವಾಶ್ ಮಾಡಿಟ್ಟಿದ್ದೀನಿ. ಇವಾಗ ಜಸ್ಟ್ ವಾಶ್ ಮಾಡಿಟ್ಟು ಚಪಾತಿ ನಾದೋಕ್ಕೆ ಅಂತ ಬಂದಿದೆ. ಅದಕ್ಕೆ ಏನೇನು ಬೇಕು ಅಂತ ಕೂಡ ತೋರಿಸ್ತೀನಿ ಬನ್ನಿ. ಇದಕ್ಕೆ ಮೇನು ಬೆಂಡೆಕಾಯಿ, ಒಂದು ಟೊಮೊಟೊ ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಮತ್ತು ಹಳದಿ ಆಮೇಲೆ ಹಾಕೋತೀವಲ್ವ, ಸೊ ಹಂಗಾಗಿ ತೋರಿಸ್ತೀನಿ. ಜಾಸ್ತಿ ಇದಕ್ಕೆ ಟೊಮೊಟೊ ಏನೂ ಯೂಸ್ ಮಾಡಬಾರ್ದು, ಯಾಕೆ ಅಂದರೆ ಅದು ಚೆನ್ನಾಗಿರಲ್ಲ. ಆ ಬೆಂಡಿ ಫ್ರೈಗೆ ಜಾಸ್ತಿ ಟೊಮೊಟೊ ಯೂಸ್ ಮಾಡಿದ್ರೆ ಒಂಥರ ಹುಳಿ ಹುಳಿ ಅನಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಸೊ ಇವಾಗ ಬೆಂಡಿ ಮತ್ತು ಇವೆಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬರ್ತೀನಿ. ಸೊ ರೆಡಿ ಆಯಿತು, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕಟ್ ಮಾಡಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಆಲ್ರೆಡಿ ಕಡಾಯಿ ಇಟ್ಕೊಂಡಿದ್ದೀನಿ. ಅಷ್ಟು ಸೊ ಸ್ಟವ್ ಆನ್ ಮಾಡೋಣ. ಇವಾಗ ಸ್ವಲ್ಪ ಇದು ಸ್ವಲ್ಪ ತಿಕ್ನೆಸ್ ಇದೆ ಅಲ್ವಾ, ಬಿಸಿ ಆಗಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬಿಸಿ ಆಗಲಿ. ಬಿಸಿ ಆಯಿತು. ಇದಕ್ಕೆ ಇವಾಗ ಆಯಿಲ್ ಹಾಕೋತೀನಿ. ಜಾಸ್ತಿನೇ ಬೇಕಾಗುತ್ತೆ, ಯಾಕೆ ಅಂತ ಅಂದರೆ ಅದು ಆಯಿಲಲ್ಲಿ ಫ್ರೈ ಆಗಬೇಕಲ್ವ, ಹಾಗಾಗಿ ನಾನು ಇದರಲ್ಲಿ ನಾಲ್ಕು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನಾನು ಮಾಡ್ತಿರೋ ಪಲ್ಯಕ್ಕೆ ಈ ಬೆಂಡಿ ಬಾಜಿಗೆ ಈರುಳ್ಳಿ ಕೂಡ ಹಾಕ್ಬೋದು, ಈರುಳ್ಳಿ ಹಾಕ್ದೇನೂ ಕೂಡ ಮಾಡ್ಬೋದು. ನಾನು ಹೆಂಗೆ ಮಾಡ್ತೀನಿ ಯಾವಾಗಲೂ ಅಂತಂದರೆ, ನನಗೆ ಈರುಳ್ಳಿ ಹಾಕಿ ಮಾಡೋದು ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳಿ ನಾನು ಈರುಳ್ಳಿ ಯೂಸ್ ಮಾಡಲ್ಲ. ಏನಾದ್ರು ಬೇಕು ಅಂತಲೇ ನನ್ನ ಹಸ್ಬೆಂಡ್ ಕೇಳಿದ್ರೆ ಬೇಕಾದ್ರೆ ಈರುಳ್ಳಿ ಹಾಕಿ ಮಾಡಿಕೊಡ್ತೀನಿ. ಅಷ್ಟು ಬಿಟ್ಟರೆ ನಾನು ಈರುಳ್ಳಿ ಹಾಕಿ ಸಾಮಾನ್ಯ ಯಾವಾಗಲೂ ಮಾಡಲ್ಲ. ಇದೇ ಥರನೇ ಯಾವಾಗಲೂ ಅಷ್ಟೇ, ಬರೀ ಬೆಂಡಿ ಹಾಕಿ ಮಾಡ್ತೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಆಯಿಲ್ ಬಿಸಿಯಾಗಿದೆ. ಇವಾಗ ಇದಕ್ಕೆ ಸಾಸಿವೆ ಹಾಕೋತೀನಿ. ಸಾಸಿವೆ ಸಿಡಿತಾ ಇದೆ. ಇವಾಗ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಆಯಿತು. ಸೊ ಇದಕ್ಕೆ ಸ್ವಲ್ಪ ಇವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ. ಸ್ಪೂನು ಹಳದಿ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಆಗಬೇಕು. ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಎಲೆ ಫುಲ್ಲು ಈ ಥರ ಫ್ರೈ ಆದರೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ತೊಳೆದಿಟ್ಕೊಂಡಿರೋಂಥ ಬೆಂಡಿ ಹಾಕ್ತಾಯಿದ್ದೀನಿ.
ನೀಟಾಗಿ ಮಿಕ್ಸ್ ಮಾಡೋಣ. ಇರ್ಬೋದು, ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇದನ್ನ ಇವಾಗ ಫುಲ್ಲು ಅದು ಸಾಫ್ಟ್ ಆಗಬೇಕು. ಸಾರಿ, ಇದಕ್ಕೆ ಇವಾಗಲೇ ನಾನು ಟೊಮೊಟೊ ಹಾಕ್ಬಿಡ್ತೀನಿ. ಈ ಥರ ನಾನು ಯಾವಾಗಲೂ ಅಷ್ಟೇ ಟೊಮೊಟೊ ಬಾಜಿ ಮಾಡುವಾಗ ಟೊಮೊಟೊಗಳನ್ನ ಒಂದೊಂದು ಪಲ್ಯಕ್ಕೆ ಒಂದೊಂದು ಥರ. ನಾನು ಇದಕ್ಕೆ ಹೆಂಗೆ ಮಾಡ್ತೀನಿ, ಟೊಮೊಟೊನ ಈ ಥರ ಜಾಗ ಮಾಡಿ ಮಧ್ಯಕ್ಕೆ ಹಾಕ್ಬಿಡ್ತೀನಿ. ಈ ಥರ ಹಾಕಿ ಲಿಡ್ಡು ಕ್ಲೋಸ್ ಮಾಡ್ತೀನಿ. ಫುಲ್ಲು ಲೋ ಫ್ಲೇಮಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಬಿಟ್ಟಿದ್ದೀನಿ ಇದನ್ನು. ಒಂದು ತ್ರೀ ಮಿನಿಟ್ಸ್ ಸಾಕು, ಫುಲ್ಲು ಸಾಫ್ಟಾಗಿರುತ್ತೆ ಅದು. ಸೊ ನನಗೆ ಈ ಬೆಂಡಿ ಪಲ್ಯ ನಾನು ಇವಾಗ ಮಾಡಿ ಹಾಕ್ತಿಲ್ಲ ವೀಡಿಯೋನ. ನನಗೆ ಒಬ್ಬರು ಅಕ್ಕ ಕೇಳಿದರು, ಸಿಸ್ಟರ್ ನೀವು ಬೆಂಡಿ ಪಲ್ಯ ಹೆಂಗೆ ಮಾಡ್ತೀರಿ ನೀವು ಅಂತ ಕೇಳಿದರು. ಸೊ ಹಂಗಾಗಿ ಈ ವಿಡಿಯೋ ಅವರಿಗೋಸ್ಕರ ಮಾಡ್ತಿರೋದು. ನಾನು ಯೂಟ್ಯೂಬ್ ಲೈವ್ಗೆ ಒಬ್ಬರು ಅಕ್ಕನ ಲೈವ್ಗೆ ಹೋಗಿದ್ದೆ. ಆವಾಗ ಹೀಗೆ ಮಾತಾಡೋವಾಗ ಏನು ಟಿಫನ್ ಅಂತ ಕೇಳಿದ್ರು, ಚಪಾತಿ ಮತ್ತು ಬೆಂಡಿ ಫ್ರೈ ಅಂತ ಹೇಳಿದೆ. ಅದಕ್ಕೆ ಅವ್ರು ಕೇಳಿದರು, ನಿಮ್ಮ ಕಡೆ ಹೆಂಗೆ ಬೆಂಡಿ ಫ್ರೈ ಮಾಡ್ತೀರಿ ಅಂತ. ನಾನು ಅದಕ್ಕೆ ಅಕ್ಕ ನಾನು ಇವಾಗ ಹೆಂಗೆ ತೋರಿಸ್ಲಿ, ಹೆಂಗೆ ಹೇಳೋಕ್ಕಾಗುತ್ತೆ, ಅದ್ರದ್ದು ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಅವಾಗ ನೋಡಿ ಸಿಸ್ಟರ್ ಹೇಗೆ ಮಾಡ್ತೀವಿ ನಾವು ನಮ್ಮ ಕಡೆ ಅಂತ ಹೇಳಿದೆ. ಸೊ ಹಂಗಾಗಿ ಈ ವಿಡಿಯೋ ಅವರಿಗೋಸ್ಕರ. ನೋಡಿ ಸಿಸ್ಟರ್ ಬೆಂಡಿ ಪಲ್ಯ ನಮ್ಮ ಕಡೆ ಹೆಂಗೆ ಮಾಡ್ತೀವಿ ಅಂತ. ಅವರು ಮೇ ಬಿ ಯು ಕೆ ಅವರು ಅನಿಸುತ್ತೆ, ಲ್ಯಾಂಗ್ವೇಜ್ ಹಂಗೆ ಇತ್ತು. ಸೊ ಹಂಗಾಗಿ ಅವ್ರಿಗೋಸ್ಕರ ಈ ವಿಡಿಯೋ. ಟೈಮ್ ಆಯಿತು, ನನ್ನ ಮಗ ಆಗಲೇ ಇದ್ದವನು, ಅವನೆದ್ದು ಅವ್ನ ಕೆಲಸ ಮಾಡ್ಕೋತಾ ಇದ್ದಾನೆ. ಒಂಚೂರು ಹಂಗೆ ಫೋನ್ ಇಟ್ಕೊಳ್ಳಪ್ಪ ಅಂತ ಹೇಳಿದೆ. ಒಂಚೂರು ಅದು ಒಗ್ಗರಣೆ ಮಾಡುವಾಗ ನನ್ನ ಹತ್ರ ದೊಡ್ಡದೊಂದು ಸ್ವಲ್ಪ ಟ್ರೈಪೋಡ್ ಇಲ್ಲ, ಚಿಕ್ಕದಿದೆ ಅಷ್ಟೇ, ಒಂದು ಇಷ್ಟುದ್ದ ಇರೋದು ಚಿಕ್ಕ ಟ್ರೈಪೋಡ್ ಇರೋದು. ಅದಕ್ಕೆ ಸ್ವಲ್ಪ ಇಟ್ಕೊಂಡೆ ನಾನು ಒಗ್ಗರಣೆ ಮಾಡುವಾಗ ಬಂದು ಇಟ್ಕೊಂಡೆ ಅಷ್ಟೇ. ಇವಾಗ ಅವನು ಸ್ನಾನಕ್ಕೆ ನೀಡ್ಕೊಂಡು ಸ್ನಾನ ಮಾಡಬೇಕಲ್ಲ, ಟೈಮ್ ಆಗ್ತದೆ ಅಂತೇಳಿ ಅವನು ಹೊಟ್ಟೋದ. ಇವಾಗ ನಾನು ಹಂಗೆ ಇಟ್ಕೊಂಡು ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನೇನು ಆಯಿತು. ಅದಾದಮೇಲೆ ಚಪಾತಿ ಮಾಡಿದ್ರೆ ಅವ್ನ ಬಾಕ್ಸಿಗೆ ರೆಡಿ ಮಾಡಿಕೊಟ್ಟು ಕಳಿಸ್ತಾ ಇರೋದು ಅಷ್ಟೇ. ಸೆವೆನ್ ತರ್ಟಿಗೆ ಬಸ್ ಬರುತ್ತೆ, ಅವ್ನು ಬೇಗ ಹೋಗಬೇಕಲ್ಲ, ಹಾಗಾಗಿ ಇಲ್ಲೇ ಮೇನ್ ರೋಡ್ ಹತ್ರನೇ ಅಲ್ಲಿಗೆ ಹೋಗಬೇಕು. ಬನ್ನಿ ಬೇಗ ಬೇಗ ಮಾಡಿಬಿಡ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾರೆ, so please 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 subscribe ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಯಾರು ಸ್ಕಿಪ್ ಮಾಡಬೇಡಿ, ತುಂಬ ಲೆಂತಿಯಾಗಿ ಏನು ಮಾಡಲ್ಲ, ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸು ಒಳಗಡೆ ಮಾಡ್ತೀನಿ, ಜಾಸ್ತಿ ಲೆಂತಿ ಏನು ಮಾಡೋಕ್ಕೋಗಲ್ಲ. ಲೆಂತಿ ಮಾಡಿದ್ರೆ ಯಾರಿಗೂ ನೋಡೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ. ಸೊ that ನಾನು ಯಾವಾಗಲೂ ಇನ್ಮೇಲೆ ವೀಡಿಯೋಸ್ಗಳನ್ನ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗೆ ಮಾಡ್ತೀನಿ, ಓಕೆನಾ? ಓಪನ್ ಮಾಡ್ತಾಯಿದ್ದೀನಿ. ಇದು ನೀರು ಕೂಡ ಇದಕ್ಕೆ ಹಾಕ್ಬಿಡ್ತೀನಿ ನಾನು, ಅದ್ರ ಹವಾದಿಂದ ಬಂದಿರುತ್ತಲ್ಲ ಇದು ನೀರು, ಅದಕ್ಕೆ.
ಸೊ ನೋಡ್ತಿರ್ಬೋದು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ, ಈ ಟೊಮೊಟೊ ಕೂಡ ಫುಲ್ಲು ಸ್ಮ್ಯಾಶ್ ಆಗೋಗಿದೆ ಇವಾಗ. ಈ ಥರ ಒಂದ್ಸಲ ಮಿಕ್ಸ್ ಮಾಡಿ ಇವಾಗ ಇದು ನಿಮಗೆ ಇದೊಂಥರ ಲೋಳೆ ಲೋಳೆ ಥರ ಕಾಣಿಸ್ತಿರ್ಬೋದು. ಇವಾಗ ಇದಕ್ಕೆ ನಾನು ಮಸಾಲ ಹಾಕ್ತೀನಿ. ಯಾವ ಮಸಾಲ ಅಂತ ಅಂದರೆ, ನಾನು ನಾರ್ಮಲಾಗಿ ಚಿಕನ್ನು ಮತ್ತು ಮತ್ತು ಮಟನ್ಗೆಲ್ಲ ಯಾವ ಮಸಾಲ ಅಂದರೆ ಖಾರದ ಪುಡಿ. ನಾನು ಖಾರದ ಪುಡಿ ಅಂತಲೇ ಹೇಳೋದು. ಅದನ್ನು ಎಷ್ಟು ಬೇಕು ಖಾರಕ್ಕೆ ನೋಡಿಕೊಂಡು ಹಾಕಬೇಕು. ನಾನು ಈ ಒಂದು ಸ್ಪೂನಲ್ಲಿ ಸ್ವಲ್ಪ, ಎಷ್ಟು ಅಂತ ಹೇಳೋಕ್ಕಾಗಲ್ಲ ಖಾರಕ್ಕೆ, ಏಕೆಂದರೆ ನಾನು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಲ್ವ, ಸೊ ಹಂಗಾಗಿ ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಹೈ ಫ್ಲೇಮಲ್ಲಿ ಇಟ್ಟಿಲ್ಲ. ಲೋ ಫ್ಲೇಮಲ್ಲೇ ಈ ಥರ ಖಾರದ ಪುಡಿ ಮಿಕ್ಸ್ ಮಾಡಿ, ನಾನು ಬಾಜಿ ಮಾಡುವಾಗ ಎಲ್ಲದಕ್ಕೂ ನಾನು ಮನೆ ಖಾರ ಪುಡಿನೇ ಹಾಕೋದು. ನಾನು ಚಿಕನ್ನು ಮಟನ್ಗೆ ಯಾವುದು ಯೂಸ್ ಮಾಡ್ತೀನೋ ನಾನು ಸಪ್ ಸಪ್ರೇಟ್ ಏನೂ ಇಟ್ಕೊಂಡಿಲ್ಲ. ಇದಕ್ಕೆ ಬೇರೆ ಮಸಾಲ ಕೂಡ ಆ್ಯಡ್ ಮಾಡಲ್ಲ, ಚಿಲ್ಲಿ ಪುಡಿ, ಧನಿಯಾ ಪುಡಿ ಆ ಥರ ಎಲ್ಲ ಏನೂ ಆ್ಯಡ್ ಮಾಡಲ್ಲ ನಾನು. Okay, done. ನೋಡಿ ಟೈಮ್ ಎಷ್ಟಾಯಿತು, ಇನ್ನೇನು ಏಳು ಹತ್ತು ಆಗಿ ಬಂತು. ಅದಕ್ಕೆ ನಮ್ಮ ಮನೆ ನನ್ನ ಹಸ್ಬೆಂಡ್ ಬೈಯೋದು, ನೀನು ಯಾವಾಗಲೂ ಅಷ್ಟೇ, ನೀನು ವೀಡಿಯೋ ಮಾಡೋಕೆ ಇಟ್ಕೊಂಡ್ರೆ ಟೈಮು ಮಾಡಿಬಿಡ್ತೀಯಾ ಅಂತ. ಸೊ ಲಿಡ್ ಓಪನ್ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು ಫುಲ್ಲು ಎಲ್ಲ ಸಾಫ್ಟ್ ಆಗೈತೆ. ಇಷ್ಟೇ ಸಿಂಪಲ್. ನಾನು ಯಾವಾಗಲೂ ಅಷ್ಟೇ ಇದೇ ಥರ ಸಿಂಪಲಾಗಿ ಮಾಡ್ತೀನಿ, ತುಂಬ ಎಲ್ಲ ಏನೇನೂ ಹಾಕಿ ಮಾಡೋಕ್ಕೋಗಲ್ಲ. ನಾನು ಹೇಳ್ದಂಗೆ ನಾನು ಈರುಳ್ಳಿ ಅಂದರೆ ಈರುಳ್ಳಿ ಕೂಡ ಈರುಳ್ಳಿ ಹಾಕಿ ಕೂಡ ಮಾಡ್ಬೋದು, ಈರುಳ್ಳಿ ಹಾಕ್ದೇ ಕೂಡ ಮಾಡ್ಬೋದು. ಅದೇನೋ ಒಂದೊಂದು ಥರ ಟೇಸ್ಟು. ಇದಕ್ಕೆ ನೀರೆಲ್ಲ ಯೂಸ್ ಮಾಡಿ ನೀವು ಅಬ್ಸರ್ವ್ ಮಾಡಿ ನೋಡಿ, ನೀವು ಒಂದು ಸಲ ಯಾವುದೇ ಪಲ್ಯಗಳಾಗ್ಬೋದು ಈ ಥರ ನೀರು ಹಾಕಿ ಮಾಡ್ದೇ ಈ ಥರ ಆಯಿಲ್ನಲ್ಲಿ ಜಾಸ್ತಿ ಆಯಿಲ್ ಜಾಸ್ತಿ ಆಯಿಲೇನು ಹಾಕಿಲ್ಲ, ಯಾಕೆಂದರೆ ಅರ್ಧ ಕಿಲೋಗಿಂತ ಜಾಸ್ತಿ ನಾನು ಬೆಂಡಿ ತೊಗೊಂಡಿದ್ದೀನಲ್ವ, ಸೊ ಹಂಗಾಗಿ ಆ ಥರ ಅನ್ಸ್ಬೋದಷ್ಟೇ. ನಾಲ್ಕು ಸ್ಪೂನ್ ಅದೇನು ಜಾಸ್ತಿ ಏನಲ್ಲ. ಅರ್ಧ ಕೆ ಜಿಗಿಂತ ಜಾಸ್ತಿ ಬೆಂಡಿ ತರಕಾರಿಗಳನ್ನ ತಗೊಂಡ್ರೆ ನಾವು ನಾಲ್ಕು ಸ್ಪೂನ್ ಆಯಿಲು ಕಂಪಲ್ಸರಿ ಬೇಕಾಗುತ್ತೆ ಒಟ್ಟಿನಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ, ಅಪ್ಪ ನನಗೆ ನೀರು ಹಾಕಿ ಬೇಯಿಸಿ ಮಾಡೋದ್ರಿಂದ ನನಗೆ ಇಷ್ಟ ಆಗಲ್ಲ. ಕೆಲವೊಂದಕ್ಕೆ ನೀರು ಹಾಕಿ ಮಾಡ್ತೀನಿ, ಇಲ್ಲ ಅಂತಲ್ಲ, ಬಟ್ ಡ್ರೈ ಬೇರೆ ಫ್ರೈ ಬೇರೆ ಅಲ್ವಾ. ಡ್ರೈ ಡ್ರೈ ಥರನೇ ಇರಬೇಕು, ಫ್ರೈ ಫ್ರೈ ಥರನೇ ಇರಬೇಕು. ನೋಡಿ ಇಲ್ಲೆಲ್ಲ ಆಯಿಲ್ ಬಿಟ್ಕೊಂಡಿದೆ ಇವಾಗ. ನಾನು ಜಾಸ್ತಿ ಆಯಿಲ್ ಹಾಕಿಲ್ಲ ಅಂತ ಹೇಳಿದ್ನಲ್ಲ, ನೋಡಿ ನೋಡಿ ಎಲ್ಲಿ ಕಾಣಿಸ್ತಿದೆ ಆಯಿಲು. ಅದು ಬಾಯ್ಲ್ ಆಗಿ ಅದು ಹೊರಗಡೆ ಲೀಕ್ ಆಗಿರೋದು ಅಷ್ಟೇ ಆಯಿಲ್, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಸೂಪರಾಗಿ ಬಂದಿದೆ. ಇವಾಗ ನಾನು ಚಪಾತಿ ಬೇಗ ಬೇಗ ಚಪಾತಿ ಮಾಡಬೇಕು. ನನ್ನ ಹಸ್ಬೆಂಡ್ ಅದಕ್ಕೆ ಬೈತಾರೆ, ನೀನು ವೀಡಿಯೋ ಮಾಡೋಕ್ಕೆ ಇಟ್ಕೊಂಡ್ರೆ ನೀನು ಹೆಂಗೆ ಮಾಡ್ತೀಯ ಅಂತ ಅಂದರೆ, ನೀನು ಬರೀ ವೀಡಿಯೋ ಮೇಲೇ ಕಾನ್ಸಂಟ್ರೇಷನ್, ನೀನು ಫುಲ್ ಎಲ್ಲ ನಿನ್ನ ಮೈಂಡೆಲ್ಲ ಅಲ್ಲೇ ಇರುತ್ತೆ, ನಿಂಗೆ ಬೇಗ ಬೇಗ ನನಗೆ ಕೆಲಸ ಮಾಡಲ್ಲ ಅಂತ ಬೈತಾರೆ. ನೀನು ಫೋನ್ ಫಸ್ಟ್ ಬಿಡೋ ನೀನು ಅಂತ ಬೈತಾರೆ. ಅದು ಹೆಂಗೆ ಬಿಡೋಕ್ಕಾಗುತ್ತೆ, ಬಿಡೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಸೊ ಇವಾಗ ಫೈನಲಿ ಬಾಜಿ ರೆಡಿ ಆಯಿತು. ನಾನು ಬಾಜಿ ಅಂತಲೇ ಅಂತೀನಿ, ಸಾಮಾನ್ಯ ಪಲ್ಯ ಅಂತ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ. ಓಕೆ, ಫಟಾಫಟ್ ಅಂತ ಚಪಾತಿ ಮಾಡಿ ಬಾಕ್ಸಿಗೆ ಹಾಕಿ ಕೊಡಬೇಕು. ಅವ್ನು ಆಲ್ರೆಡಿ ರೆಡಿ ಆಗ್ತಾಯಿದ್ದಾನೆ. ಇನ್ನು ಇನ್ನು ಫಿಫ್ಟಿ ಮಿನಿಟ್ಸ್ ಅಷ್ಟೇ, ಫಿಫ್ಟಿ ಮಿನಿಟ್ಸಲ್ಲಿ ಚಪಾತಿ ಎಲ್ಲ ಫುಲ್ ಫಿನಿಶ್. ಚಪಾತಿ ರೆಡಿ ಆಯಿತು. ಇವಾಗ ನನ್ನ ಮಗನಿಗೆ ತಿನ್ನೋಕೆ ಕೊಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ, ನಾನು ಏನು ಮಾಡಿದೆ ಅಂದರೆ ಬಿಸಿ ನೀರು ಹಾಕ್ಕೊಂಡು ಮಾಡಿದ್ದೆ ಅಲ್ಲ. ಸೊ ನೋಡಿ ಎಷ್ಟು ಸಾಫ್ಟಾಗಿ ಬಂದೈತೆ ಚಪಾತಿ ಅಂದರೆ, ಸಖತ್ತಾಗಿ ಬಂದೈತೆ. ಬಾಯ್ ರೆಡಿ ಆಯಿತು. ಅವನಿಗೆ ಹೊರಡ್ತಾ ಇದ್ದೀನಿ. ಪಕ್ಕ ಬ್ಯಾಚುಲರ್ಸ್ ಇದ್ದಾರೆ, ಸೊ ಅವ್ರದ್ದು ಸ್ಲಿಪ್ಪರ್ಸ್ ಎಲ್ಲ ಅಲ್ಲೆಲ್ಲ ಹರ್ಕೊಂಡಿದ್ದೆ. ನೋಡಿದ್ರಲ್ಲ, ಟೈಮು ಹಾಗೆ ಹೋಯ್ತು, ಟೈಮ್ ಆಗೋದೇ ಗೊತ್ತಾಗಲಿಲ್ಲ. ಆಗಲೇ ಎಷ್ಟು ಗೊತ್ತಾ time, seven thirty five, seven forty. ನೋಡಿರಿ ನೀವೇ ಇವಾಗ ಗೊತ್ತಾಗುತ್ತೆ, ಸೆವೆನ್ ಫೋರ್ಟಿ ಆಗೋಗಿ ಬಂತು. ಫೈನಲಿ ಚಪಾತಿ ಮತ್ತು ಪಲ್ಯ ಮಾಡಿ ಕಳಿಸ್ದೆ, ನನ್ನ ಮಗ ಹೋದ. ಸೊ ಇಷ್ಟೇ ಇವತ್ತಿನ ಈ ಚಿಕ್ಕ ಒಂದು ವೀಡಿಯೋ. ಹೋಪ್ ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ವೀಡಿಯೋ ನೋಡಿ, ಫುಲ್ ವೀಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಓಕೆನಾ? ನೆಕ್ಸ್ಟ್ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನನ್ನ ಮಗ ಹೆಂಗೆ ಮಲಗಿದ್ದಾನೆ ಅಂದರೆ ತೋರಿಸ್ತೀನಿ ಇರಿ. ಅವ್ರ ಅಪ್ಪನ ಪಕ್ಕ ಮಲಗಿದವನು ಆಮೇಲೆ ನನ್ನ ಪಕ್ಕ ಬಂದು ಮಲಗಿದ. ನೋಡಿ ಹೆಂಗೆ ಮಲಗಿದ್ದಾನೆ ಅಂದರೆ, ಅಬ್ಬಬ್ಬಾ, ಸ್ಮೈಲ್ ಸ್ಮೈಲು ಸ್ಮೈಲು ಮುದ್ದಮ್ಮ ಸ್ಮೈಲ್. ಅದರೆಲ್ಲ ಹೆಂಗೆ ಮಲಗಿದ್ದಾನೆ ಅಂತ. ಅಪ್ಪ, ಈ ಚಳಿಗೂ ಅದಕ್ಕೂ ನೈಟು ಸುಸು ಮಾಡ್ಕೊಂಬಿಡ್ತಾನೆ, ಹೇಳೋಕ್ಕಾಗಲ್ಲ. ಎಷ್ಟು ಸುಸು ಮಾಡ್ಕೊತಾನೆ ಅಂದರೆ ಯಪ್ಪ, ಒಂದೊಂದ್ಸಲ ನಮ್ಮ ಬಟ್ಟೆ ಎಲ್ಲ ಒದ್ದೆ ಆಗ್ಬಿಡುತ್ತೆ, ಹಂಗೆ ಚಳಿ ಅಲ್ವಾ. ಪಾಪ ಮಕ್ಳುಗಳು ಏನು ಮಾಡ್ತಾರೆ. ಇನ್ನೂ ಮಲ್ಕೊತಾನೆ. ಬೆಳಗ್ಗೆ ಪಪ್ಪ ಹೋಗುವಾಗ ಎಚ್ಚರಾಗಿದ್ದ. ಇದ್ದು ಪಪ್ಪ ಯಾಕೆ ಪಪ್ಪ ಯಾಕೆ ಬಾ ಮಲ್ಕೊ ಬಾ ಮಲ್ಕೊ ಅಂತ ಇದ್ದ. ಪಪ್ಪ ಡ್ಯೂಟಿ ಹೋಗ್ಬೇಕು ಮಗನೇ ಅಂತ ಹೇಳಿ ಬಾಯ್ ಮಾಡಿ ಹೊಟ್ರು. ಅವನೇ ಲಾಕ್ ಹಾಕಿದ್ದು, ನಾನು ಎದ್ದಿರಲಿಲ್ಲ. ಲಾಕ್ ಹಾಕು ಮಗನೇ ಅಂತ ಹೇಳಿದ್ರು. ಲಾಕ್ ಮಾಡಿಕೊಂಡು ಅವ್ನು ಬಂದು ನನ್ನ ಪಕ್ಕ ಬಂದು ಮಲ್ಕೊಂಡ ಅಷ್ಟೇ. ಸೊ ಇನ್ನೂ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ನನಗೆ ಇನ್ನೂ ಎಚ್ಚರ ಆಗಿಲ್ಲ. ಸೊ ಇಷ್ಟೇ ಇವತ್ತಿನ video. Thank you, bye bye.